ನಾವು ಎಷ್ಟೇ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದರೂ ಸಹ ವರುಣಾ ಕ್ಷೇತ್ರದ ಜನತೆಯ ಋಣ ತೀರಿಸಲು ಸಾಧ್ಯವಿಲ್ಲ. ಆದರೂ ವರುಣಾ ಕ್ಷೇತ್ರದ ಅಭಿವೃದ್ಧಿಗೆ ಮತ್ತು ಜನತೆಯ ಸಮಸ್ಯೆಗಳ ಬಗ್ಗೆ ಹೆಚ್ಚು ಗಮನಹರಿಸಿ ತಮ್ಮ ಋಣ ಭಾರವನ್ನು ಕಡಿಮೆ ಮಾಡಿಕೊಳ್ಳಲು ಶ್ರಮಿಸುತ್ತಿದ್ದೇನೆ ಎಂದು ಯತೀಂದ್ರ ಸಿದ್ದರಾಮಯ್ಯ ಅವರು ತಿಳಿಸಿದರು. ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಚಿಕ್ಕನಛತ್ರ ಹೋಬಳಿಯ ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವ ತಾಂಡವಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಸುಮಾರು 3 ಕೋಟಿಗೂ ಹೆಚ್ಚು ಅನುದಾನದಲ್ಲಿ 10 ಗ್ರಾಮಗಳ ಶಾಲಾ ಕೊಠಡಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು,
ಈ ವರ್ಣಾ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಶಾಲಾ ಕೊಠಡಿ ಕೊರತೆ ಆಗದೆ ಇರೋಂಗೆ ಎಲ್ಲಾ ಶಾಲಾ ಕೊಠಡಿಗಳನ್ನ ನಿರ್ಮಾಣ ಮಾಡಿ ಮುಗಿಸ್ಕೊಡ್ಬೇಕು ಅಂತ ಹೇಳಿ ಇವತ್ತು ನಾವು ಇಷ್ಟೊಂದು ಹಣ ಹಾಕಿ, CSR ಹಣ ಹಾಕಿ ಒಂದು ಶಾಲಾ ಕೊಠಡಿಗಳ ನಿರ್ಮಾಣ ಮಾಡ್ತಾ ಇದ್ದೀವಿ. ಬಹುಶಃ ಮುಂದಿನ 6 ತಿಂಗಳಲ್ಲಿ ನಮ್ಗೆ ವರ್ಣಾ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಶಾಲಾ ಕೊಠಡಿಗಳ ಕೊರತೆ ಇರೋದಿಲ್ಲ. ಅಷ್ಟು CSR ಹಣ ತಂದು ನಾವು ನಿರ್ಮಾಣ ಮಾಡಿರ್ತೀವಿ. ಹಾಗೂ ಮತ್ತೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ 2008ರಲ್ಲಿ ವರ್ಣಾ ಕ್ಷೇತ್ರ ರಚನೆ ಆಯಿತು. ಆಗಿಂದನೂ ಕೂಡ ಈ ಕ್ಷೇತ್ರನ ಸಿದ್ದರಾಮಯ್ಯ ಪ್ರತಿನಿಧಿಸ್ಕೊಂಡು ಬರ್ತಿದ್ದಾರೆ. ಅವ್ರು ವರ್ಣಾ ಕ್ಷೇತ್ರದಲ್ಲಿ ನಿಂತು ಗೆದ್ದಾಗೆಲ್ಲ ಅವ್ರು ಒಂದು ಮುಖ್ಯಮಂತ್ರಿ ಆಗಿದ್ದಾರೆ, ಇಲ್ಲ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ನನಗೂ ಕೂಡ ಒಮ್ಮೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಿ MLA ಆಗಿ. ಸೊ ಹಾಗಾಗಿ ಅವ್ರು ಒಂದು ವಿರೋಧ ಪಕ್ಷದ ನಾಯಕರಾಗಿರ್ತಾರೆ, ಇಲ್ಲ ಮುಖ್ಯಮಂತ್ರಿಗಳಾಗಿರ್ತಾರೆ. ಆ ಕಾರಣದಿಂದ ವರ್ಣಾ ಕ್ಷೇತ್ರಕ್ಕೆ ಅತಿ ಹೆಚ್ಚು ಅನುದಾನ ಆಗಿ ಬಂದಿದೆ. ಇವತ್ತೇನಾದ್ರೂ 2008ರಿಂದ ಈಗ 2025 ತನಕ ನೀವು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ಕ್ಷೇತ್ರಕ್ಕೆ ಅತಿ ಹೆಚ್ಚು ಅನುದಾನ ಬಂದಿದೆ ಅಂತ ಏನಾದ್ರು ನೋಡೋದಾದ್ರೆ ಬಹುಶಃ ವರ್ಣಾ ಗ್ರಾಮಕ್ಕೆ, ವರ್ಣಾ ಕ್ಷೇತ್ರಕ್ಕೆ ಅತಿ ಹೆಚ್ಚು ಅನುದಾನ ಬಂದಿರುತ್ತೆ. ಅಷ್ಟು ಅನುದಾನನ ಸಿದ್ದರಾಮಯ್ಯ ಅವರು ತಂದುಕೊಟ್ಟಿದ್ದಾರೆ. ನಾನು MLA ಆಗಿದ್ದಾಗಲೂ ಕೂಡ ಅನುದಾನ ತರುವಂತ ಪ್ರಯತ್ನ ಮಾಡಿದ್ದೀನಿ. ಇಷ್ಟೆಲ್ಲ ನಾವು ಯಾತಕ್ಕೆ ಮಾಡ್ತೀವಿ ಅಂತಂತಂದ್ರೆ ವರ್ಣಾ ಕ್ಷೇತ್ರದ ಜನ ನಮ್ಗೆ ಯಾವಾಗಲೂ ಕೂಡ ಅಷ್ಟೊಂದು ಪ್ರೀತಿ ಅಭಿಮಾನ ತೋರಿಸಿದ್ದಾರೆ. ನಿಮ್ಮ ಋಣ ನಾವು ಯಾವತ್ತೂ ತೀರ್ಸಕ್ಕಾಗಲ್ಲ. ನಿಮ್ಮ ಋಣ ತೀರ್ಸೋಕಿರೋ ಒಂದೇ ದಾರಿ ನಾವೇನಪ್ಪಾ ಅಂತಂದ್ರೆ ನಮ್ಮ ಕ್ಷೇತ್ರನ ಅಭಿವೃದ್ಧಿ ಮಾಡ್ಕೊಡೋದು, ನಿಮ್ಮ ಕೆಲಸಗಳನ್ನ ಮಾಡ್ಕೊಡೋದು, ಅದು ನಮ್ಮ ಜವಾಬ್ದಾರಿ. ಆ ಕೆಲಸನ ನಾನು ಪ್ರಾಮಾಣಿಕವಾಗಿ ನನ್ನ ಕೈಲಿ ಆದಷ್ಟು ಶಕ್ತಿ ಮೀರಿ ಪ್ರಯತ್ನ ಪಟ್ಟು ಆ ಕೆಲಸಗಳನ್ನ ಮಾಡ್ಕೊಡ್ತಾ ಇದ್ದೀನಿ. ಇನ್ನೂ ಕೂಡ ವರ್ಣಾ ಕ್ಷೇತ್ರ ಅಭಿವೃದ್ಧಿ ಕೆಲಸಗಳಾಗಬೇಕು. ಇವತ್ತು ನಮ್ಮ ತಾಂಡವಪುರ ಗ್ರಾಮದಲ್ಲೇ ಇವತ್ತು ಶಾಲೆಗಳು ಹಲವಾರು
KPSC ಮಾಡುವಾಗ ಸಹ ಮೊದಲು ಅನುದಾನ ಕೊಟ್ಟಿದ್ದು ಇದಾಗಿದೆ.
ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆಗ್ಬೇಕು ಅಂತ ಕೇಳಿದಿರಿ.
ಕೊಟ್ಟಿದ್ದೀವಿ ಸರ್. ನಾನು
ಅದನ್ನು ಕೂಡ ನಾನು ಪ್ರಪೋಸಲ್ ಕಳಿಸಿದ್ದೀನಿ, ಖಂಡಿತ ಅದನ್ನು ಮಾಡ್ಕೊಳ್ಳೋಣ. ಮತ್ತೆ ಹಲವಾರು ಮೂಲಭೂತ ಸೌಕರ್ಯಗಳು ಆಗ್ಬೇಕು ಅಂತ ಕೊಟ್ಟಿದ್ದೀರಿ, ಇದನ್ನೆಲ್ಲ ಲಿಸ್ಟ್ ಕೊಟ್ಟಿದ್ದಾರೆ.
ಯಾರ ಅಧ್ಯಕ್ಷ ಕೊಟ್ಟಿದ್ದೀವಿ.
ಈಗಾಗಲೇ ಅವ್ರು ಓದಿ ಹೇಳಿದ್ದಾರೆ, ಹಾಗೆ ನಾನು ಮತ್ತೆ ಹೋಗಿ ಹೇಳೋಕ್ ಹೋಗಿಲ್ಲ. ಬಟ್ ಅವ್ರು ಏನೇನ್ ಕೇಳಿದಾರೆ ಖಂಡಿತ ಅಷ್ಟನ್ನು ಮಾಡಿಸ್ಕೊಳ್ಳೋಣ. ಮತ್ತೆ ತಾಂಡಪುರ ಗ್ರಾಮದೊಳಗೂ ಕೂಡ ಹಲವಾರು ಕಾಮಗಾರಿಗಳಾಗಬೇಕು ಅಂತ ನಾನು ಕೂತ್ಕೊಂಡಾಗಲೇ ಬಹಳಷ್ಟು ಅರ್ಜಿಗಳನ್ನ ಕೊಟ್ಟಿದ್ದಾರೆ. ಖಂಡಿತ ಅಷ್ಟು ಕಾಮಗಾರಿಗಳನ್ನ ಹಂತ ಹಂತವಾಗಿ ಮಾಡ್ಕೊಡ್ತೀನಿ. ಈಗಾಗಲೇ ಮೊನ್ನೆ ತಾಂಡಪುರ ಗ್ರಾಮಕ್ಕೆ ಕೆಲವು ಅಧಿಕಾರಿಗಳನ್ನ ಕಳಿಸಿದ್ದೆ, ಮತ್ತೆ ನಮ್ಮ ನಾಯಕರುಗಳನ್ನು ಕಳಿಸಿದ್ದೆ. ಅವ್ರು ತಾಂಡಪುರ ಗ್ರಾಮಕ್ಕೆ ಇನ್ನೊಂದಷ್ಟು ಯಾವ್ದು ಆಗ್ಬೇಕು ಅಂತೆಲ್ಲ ಗಮನಕ್ಕೆ ತಂದ್ರು. ಅಷ್ಟನ್ನು ಕೂಡ ಮೂಡದಿಂದ ಹಾಕೊಳ್ಳಿ ಅಂತೇಳಿ ಮೂಡ ಕಳಿಸಿದ್ದೇನೆ. ಸೂಚನೆ ಕೂಡ ಕೊಟ್ಟಿದ್ದೀನಿ. ಸುಮಾರು 5 ಕೋಟಿ ವೆಚ್ಚದಲ್ಲಿ ಆ ಮೂಡ.
ಹಾಗೂ ಅವರ ಸುಪುತ್ರರಾದಂಥ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ನಾನು ಅನೇಕ ಕ್ಷೇತ್ರಗಳಲ್ಲಿ ನೋಡಿದ್ದೇವೆ, ಅಭಿವೃದ್ಧಿ ಕೆಲಸಗಳು ಇಷ್ಟೊಂದು ಪ್ರಮಾಣದಲ್ಲಿ ಆಗಿಲ್ಲ. 2013ರಿಂದ 18ರ ತನಕ ಸಾಕಾದಷ್ಟು ಪ್ರಮಾಣದಲ್ಲಿ ಕೆಲಸ ಆಗಿದ್ದು, ಈ ಒಂದು ಅವಧಿನಲ್ಲಿ ಕಳೆದ 2.5 ವರ್ಷಗಳಿಂದ ಯತೀಂದ್ರ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಈ ಕ್ಷೇತ್ರದಲ್ಲಿ ಅಪಾರವಾದಂಥ ಕೆಲಸಗಳಾಗಿರ್ತಕ್ಕಂಥ ನಾವು ಕಂಡಿದ್ದೇವೆ. ಈಗಾಗಲೇ ಜನರಿಗೆ ಸ್ಪಂದಿಸ್ತಾ ಸಾವು ನೋವಿನ ಹಾಗೂ ಕಷ್ಟ ಸುಖಗಳಲ್ಲಿ ಅವರು ಭಾಗಿಯಾಗಿ ಇವತ್ತು ಕ್ಷೇತ್ರದ ಜನತೆಗೆ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ನಾವೆಲ್ಲ ತಿಳ್ಕೊಂಡಿರ್ತಕ್ಕಂಥದ್ದು. ಜೊತೆಯಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಬೇಕಾದಂಥದ್ದು ಎಲ್ಲ ಸಂಪೂರ್ಣ ಕಾಮಗಾರಿಗಳನ್ನ, ಎಲ್ಲ ರೀತಿಯ ಕೆಲಸ ಕಾರ್ಯಗಳು ಇವತ್ತು ನಾವು ಪಡೆದುಕೊಂಡಿದ್ದೇವೆ. ಅದಕ್ಕೆ ಕಾರಣಕರ್ತರು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಯತೀಂದ್ರ ಸಿದ್ದರಾಮಯ್ಯನವರು ಅಂದರೆ ತಪ್ಪಾಗ್ಲಾರದು. ಈ ಒಂದು ಇನ್ನೂ ಸಹ ಸಮಸ್ಯೆಗಳು ಯಾವುದು ಇದೆ ಅಂತ ಹೇಳ್ತಕ್ಕಂಥದ್ದು ಇಲ್ವೇ ಇಲ್ಲ. ಇವತ್ತು ನಮ್ಮ ಒಂದು ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು 2 ಒಂದು ಸೇತುವೆಗಳನ್ನ ಕಬಿನಿ ನದಿಗೆ ಕಟ್ಟಿರ್ತಕ್ಕಂಥದ್ದು ನಾವು ನಿಜವಾಗ್ಲೂ.
ಯಾವ ವಿಲೇಜಲ್ಲೂ ಕೂಡ ಇಂಥ ಕೆಲಸ ಆಗಿಲ್ಲ ಅಂತ ಹೇಳಂಗಿಲ್ಲ. ಅಲ್ಲಿ ಇಲ್ಲಿ ಅಪ್ಪಿ ತಪ್ಪಿ ಕೈ ಬಿಟ್ಟೋಗಿರಂತೆ ಯಾವುದೋ ಒಂದೊಂದು ಗ್ರಾಮ ಇರ್ಬೋದು, ಅದು ಒಳಚರಂಡಿ ಇರ್ಬೋದು, ಕಾಂಕ್ರೀಟ್ ರಸ್ತೆ ಇರ್ಬೋದು, ಮತ್ತೆ ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಟ್ಟು ಮಾಡಿದ್ದಾರೆ. ಅದಲ್ಲದೆ ಮೂಡ ವ್ಯಾಪ್ತಿಯ ನಾನು ಅನೇಕ ಹಳ್ಳಿಗಳನ್ನ ಮೂಡ ವ್ಯಾಪ್ತಿಗೆ ಸೇರಿಸಿ ಒಳಚರಂಡಿಗಳ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾನು ಮೊದಲನೇದಾಗಿ ನಿಮ್ಮ ಎಲ್ಲರ ಪರವಾಗಿ ನಾನು ಈ ಭಾಗದ ಮುಖ್ಯಮಂತ್ರಿಗಳು ಮತ್ತು ಡಾಕ್ಟರ್ ಯತೀಂದ್ರ ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮ್ಮ ಈ ಭಾಗದಲ್ಲಿ ಸಣ್ಣ ಒಂದು ಪ್ರಾಬ್ಲಮ್ ಏನು ಅಂದ್ರೆ, ಒಂದ್ ಕಡೆ ನಾವು